ಸೊ ವೀಕ್ಷಕರೇ ನಮಸ್ಕಾರ ಎಲ್ರಿಗೂ, Kiran Prakash ಮಾತಾಡೋದು ಫಸ್ಟ್ ಅರ್ತಿಂದ. ಸರ್, ಈ ಜಾಗದ ಬಗ್ಗೆ ಹೇಳಿ. ಇವಾಗ ಆ ಕಡೆದು ಹಳೇದು ಅದೆಷ್ಟು ವರ್ಷ ಸರ್?
ಅದು 6 ವರ್ಷ ಮುಗೀತು.
6 ವರ್ಷ. ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ ಸರ್. ಸೊ ಇವಾಗ ಇದ್ರ ಬಗ್ಗೆ ಹೇಳಿ, ಎಷ್ಟು ವರ್ಷ ಆಯ್ತು ಇದು?
ಇದು ಸರ್ 4 ವರ್ಷ ಮುಗೀತು ಇಲ್ಲಿಗೆ.
ಹಾಂ ಹಾಂ
ಇಲ್ಲಿಗೆ 5ನೇ ವರ್ಷ ಸ್ಟಾರ್ಟು. ಇದು ಜೂನ್ ತಿಂಗಳು ಹಚ್ಚಿದ್ದು ನಾವು ಇದನ್ನ.
ಹ್ಞೂ ಹ್ಞೂ
ಈಗ ಜೂನ್ನಿಂದ 5ನೇ ವರ್ಷ ಸ್ಟಾರ್ಟ್ ಆಗಿದ್ದು. ಆಲ್ರೆಡಿ 5, 6, 1 ಗಿಡ 9, 10 ಗೊನೆಗೆ ಹೊತ್ತಿ ನಿಂತದ ಈಗ.
ಬನ್ನಿ ಸರ್, ಹಂಗೆ ನೋಡೋಣ ಹೇಳಿ ಆ ಥರ.
ಅದು ನಿಮ್ಗೆ 9, 10.
ನೀವೇನೋ ಹೇಳ್ತಾ ಇದ್ದೆ, ಸತ್ಯವಾಗಿ ಮಾತಾಡ್ಬೇಕು, ನೀವು ಏನೋ ಹೇಳ್ತಾ ಇದ್ದೆ ಅವಾಗ ಬುಡ.
ಸರ್, ಇಬ್ಬರು ಗಿಡದ ಬಗ್ಗೆ ನಾನು ಔಷಧ ಉಪಯೋಗಿಸೋಕ್ಕಿಂತ ಮೊದಲೇ ಗಿಡಗಳು ಚೀರ್ಕ ಒಂಥರ ಈ ಬೆಂಡು ಹೊಂಟಂಗೆ ಹೊಂಟದ್ದು.
ಹಾಂ
ಇದನ್ನು ಉಪಯೋಗಿಸಿಂದ ತೆಂಗಿನ ಗಿಡ ಕಣಕ್ ಕಾಣಕತ್ತಿದೆ ಒಂದು.
ಹಾಂ, ನೋಡ್ಬೋದು ಅದೇ ಬುಡ ನೋಡಿದ್ರೆ ಇದು 2 ಅಡಿ ಮೇಲಿದೆ.
ರಿಯಲಿ ನೀವು ಬೇಕಾದ್ರೆ ಇದನ್ನ ಒಂದು ವಿಡಿಯೋನ ಫೋಟೋ ಮಾಡ್ಬೋದು. 2 ಅಡಿ ಮೇಲಾಗಿದೆ ಗಿಡ ಇದು.
ಹಾಂ, ಎಷ್ಟೋ 4 ವರ್ಷಕ್ಕೆ ವೀಕ್ಷಕರೇ ನೋಡ್ಬೋದು. ನೀವು ಹಿಡೀರಿ ಕೈ ಇಲ್ಲಾಂದ್ರೆ.
ಆಗಿದೆ ಬಿಡಿ.
ಸೊ ಹಿಂಗೆ ಇಲ್ಲಿಂದ ಇದಕ್ಕೆ ಹಾಂ ನೋಡಿ, ಕೈ ಟಚ್ ಆಗ್ತಾ ಇಲ್ಲ, 2 ಅಡಿ ಮೇಲಿದೆ. ಮಲ್ಚಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ತ್ಯಾಜ್ಯ ಬುಡಕ್ಕೆ ಹಾಕಿ ನೆಲ ಕವರ್ ಆದರೆ ಸಕ್ಸಸ್ ಗ್ಯಾರಂಟಿ. ಆಮೇಲೆ 4 ವರ್ಷದಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸರ್ ಹೇಳ್ತಾ ಇದ್ರೆ ಎಷ್ಟು ಬಂದಿದೆ ಸರ್? 8, 9.
8, 9 ಗೊನೆ ಸರ್.
ಹಾಂ
ಇದು ರಿಯಲ್ ಸರ್. ಇದು ವಿಡಿಯೋ ಮಾಡಿ ಸರ್. ಇದು ಈ ಗಿಡ ನೋಡಿ ಸರ್.
ವಾ ವಾ ವಾ, ವಾವ್, ಏನು ಫಸ್ಟ್ ಕ್ಲಾಸಾಗಿ ಬಂದಿದೆ
ಹ್ಞೂ
ಇದು ನೋಡಿ ವೀಕ್ಷಕರೇ.
ಹಾಂ, ಈ ಗಿಡ ಸರ್. ಇದು ನೋಡಿ ಸರ್, ಹಿಂಗೆ ನೂರಾರು ಗಿಡಗಳು ಅದಾವೆ ಇವತ್ತು
ಇಲ್ಲಿ ಬನ್ನಿ ಸರ್. ಹಾಂ ನೋಡಿ, ನೀವೇ ನೋಡ್ಬೋದು ಈ ಥರ ಕ್ವಾಲಿಟಿ. ಏನು ಸರ್, 9 ಗೊನೆ ಇದ್ದಾವೆ. ಹಾಂ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಚಾಲೆಂಜ್ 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 ಅಂತ ವೀಕ್ಷಕರೇ. ಸರ್, ನೀವು ಫಸ್ಟ್ ಟೈಮ್ ಬಂದಾಗ ನಂಬಿದ್ರಾ ನಾನು ಹೇಳ್ದಾಗ?
ಸರ್. ನಾನು ನಂಬಿದ್ದಿಲ್ಲ, ಆದ್ರೆ ಔಷಧ ಈಗ ಯೂಟ್ಯೂಬ್ ಒಳಗೆ ನೋಡಿದ್ರಿಂದ ಉಪಯೋಗಿಸೋಣ ಒಮ್ಮೆ ಅಂತ ಉಪಯೋಗಿಸಿದೆ.
ಹಾಂ ಹ್ಞೂ
ಒಳ್ಳೆ ಗಿಡ ಚೇಂಜ್ ಆದವು.
ಹ್ಞೂ ಅವಾಗಿಂದ ಕಂಟಿನ್ಯೂಸ್ ಮಾಡ್ತಾಯಿದ್ದೀರಾ.
ಅವತ್ತೇ ಚಾಲೂ ಮಾಡಿದೆ, ಅದನ್ನು ಮಾಡ್ತಾಯಿದ್ದೆ.
ಆಮೇಲೆ ವೀಕ್ಷಕರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಯಾವಾಗಲೂ ಫಸ್ಟು ಒಂದು ಡೋಸ್ ಹಾಕಿ ಬಿಟ್ಬಿಡ್ತಾರೆ. ಇದೆಲ್ಲ ಏನಪ್ಪ ಅಂದರೆ ನಿಮಗೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನಿಮಗೆ 100% ಗೊತ್ತಾಗೋದು. 4 ವರ್ಷದಲ್ಲಿ ನೋಡಿ ಇದು 2.5 ಅಡಿ ಬುಡ ಬಂದಿದೆ, ತೆಂಗಿನ ಮರ ಬಂದಂಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸರ್. 9 ಗೊಂಚಲು ವೀಕ್ಷಕರೇ, ಒಂದಲ್ಲ ಎರಡಲ್ಲ, 2, 4, 5 ಬರೋಷ್ಟ್ರಲ್ಲಿ ಸುಸ್ತೊಡ್ದೋಗಿರ್ತಾರೆ. ಏನು ಸರ್?
ಹೌದು ಹೌದು,
ಹಾಂ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಫಾಲೋ ಮಾಡ್ತಾ ಇದ್ರೆ ಇನ್ನ ನೀವು ನೆಕ್ಸ್ಟು ಎಕರೆಗೆ ಎಷ್ಟು ಲಕ್ಷ ನೋಡ್ಬೋದು ಸರ್?
ಲಕ್ಷ ನಾವು ನೋಡ್ತೇವೆ ಸರ್.
ಹಾಂ
ಆದ್ರೆ ಇದು ಚೆನ್ನಾಗಿ ಬಂದರೆ ಲಕ್ಷನ ನೋಡೋದು ನಾವು, ಅದ್ರ ಬಗ್ಗೆ ಏನಿಲ್ಲ, ಅನುಮಾನ ಇಲ್ಲ.
ಅಲ್ವಾ ಸರ್? ಖರ್ಚು ಕಮ್ಮಿ ನೋಡಿ, ಎಲ್ಲ ತೋಟ ನೋಡ್ಬೋದು.
ಖರ್ಚು ಕಮ್ಮಿ ಇದೆ.
ಒಂದು ಒಂದು ಇಡುಮುಂಡಿಗೆ ರೋಗ ಕಾಣ್ತಾ ಇಲ್ಲ ನನಗೆ. ಏನು ಸರ್, ಎಲ್ಲ ಎಷ್ಟು ಹಸ್ರಾಗಿ ಎಷ್ಟು ಫಸ್ಟ್ ಕ್ಲಾಸಾಗಿ ಕಾಣ್ತಾ ಇದೆ. ಇದು 4 ವರ್ಷ, ಆ ಕಡೆದು ಎಷ್ಟು ಸರ್?
6 ವರ್ಷ ಆಯಿತು.
6 ವರ್ಷ.
ಹ್ಞೂ, 6 ವರ್ಷ
ಸೊ ಅದು ಫಸ್ಟ್ ಕ್ಲಾಸಾಗಿ ಬಂದಿದೆ, ಇದು ಬಂದಿದೆ. ಎಲ್ಲ ವಿಡಿಯೋಗಳು ನೋಡಿ, ನೂರಾರು ವಿಡಿಯೋ ಇದೆ.
1000 ಗಿಡ ಇರೋರು 250 ಗಿಡಕ್ಕೆ ಟ್ರೈ ಮಾಡಿ. ಬರೀ ನಾವು ಕನ್ಸಲ್ಟಿಂಗ್ ಆಗಿ 2000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಿ, ನಿಮಗೆ 100% ರಿಸಲ್ಟ್ ಗ್ಯಾರಂಟಿ. ಸರ್ ಇದ್ದಾರೆ ಹಾಂಗಲಲ್ಲಿ ಮಾಡ್ತಾ ಇರೋದ್ರಿಂದ ಸುತ್ತಮುತ್ತ ಇವಾಗ ಇವರು ಸ್ಟಾರ್ಟ್ ಮಾಡಿದ್ದು ಸುತ್ತಮುತ್ತ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು 25 ಪ್ಯಾಕೆಟ್ ತಗೊಂಡ್ರು.
ಹೌದು ಹೌದು
50,000 ಕೊಟ್ಟು ತೊಗೊಬೇಕಂದ್ರೆ ಸುಮ್ಮನೆ ತಗೊಳಲ್ಲ ಯಾರು, ಏನು ಸರ್ ಅಲ್ವಾ?
ಹೌದು ಹೌದು.
ರಿಸಲ್ಟ್ ಇದ್ರೇ ತಗೊಳೋದು. ಸೊ ಹಾಗಾಗಿ 100% ರಿಸಲ್ಟ್ ಇದೆ, 100% ಚಾಲೆಂಜ್ ಮಾಡ್ತೀನಿ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಭೂಮಿ ಕೊಡಲೇಬೇಕು, ಭೂಮಿ ತಾಯಿ ಉಳಿಸ್ಲೇಬೇಕು, ಮಲ್ಚಿಂಗ್ ಮಾಡಲೇಬೇಕು. ಮಲ್ಚಿಂಗ್ ಮಾಡಿದಾಗ ನಿಮಗೆ ಗಿಡಕ್ಕೆ ಬಿಳಿ ಬೇರುಗಳು ಬಂದು ನಿಮ್ಮ ಭೂಮಿಲಿ ಇರೋ ಅಂತ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಯೆಂಟ್ಸು ಸಿಗುತ್ತೆ ಗಿಡಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೆಲ್ಲ ಒಂದು ಪದ್ಧತಿ ಸರ್. ಸುಮ್ಮನೆ ಅಂಗಡಿಲಿ ಏನೋ ಒಂದು ಸಿಗುತ್ತೆ ತಗೊಂಬಂದು ಹಾಕ್ಬಿಡೋಣ ಅಂದ್ರೆ ಸುಳ್ಳು.
ಇಲ್ಲ.
ನಾವು ಪದ್ಧತಿ ಫಾಲೋ ಮಾಡಬೇಕು. ಔಷಧಿ ಹೊಡಿಬಾರ್ದು, ಕಳೆ ಔಷಧಿ ಹೊಡಿಯೋದು ಯಾರು ಮಾಡ್ತಾರೆ, ಕಳೆ ಯಾರು ತೆಗಿತಾರೆ ಅಂದ್ಬಿಟ್ಟು ಕಳೆ ಔಷಧಿ ಹೊಡೆದ್ಬಿಡೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಭೂಮಿಲಿ ನಮಗ್ ಜೀವ ಇರಂಗೆ ಭೂಮಿಗೆ ಜೀವ ಇದೆ, ಭೂಮಿಲಿ ಇರೋ ಅಂತ ಜೀವಾಣುಗಳು ಜೀವ ಇದೆ. ಮೇಲಿನ ಬೇರ್ ಸುಟ್ಟೋಗ್ಬಿಡುತ್ತೆ ನಿಮ್ ಗಿಡದ್ದು. ರೋಟಾವೇಟರ್ ಟ್ರ್ಯಾಕ್ಟರ್ ಬರಂಗಿಲ್ಲ ಅಲ್ವಾ ಸರ್? ನಾನು ಹೇಳಿದ್ದೆ ಅವ್ರಿಗೆ, ಪಕ್ಕಾ ಫಾಲೋ ಮಾಡಿರೋದಕ್ಕೆ ಈ ರಿಸಲ್ಟ್. ಕಮ್ಮಿ ಖರ್ಚಲ್ಲಿ 100% ರಿಸಲ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬ thanks sir. Follow ಮಾಡಿ, ಶೇರ್ ಮಾಡಿ. Thank you.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.